ಬಗ್ಗೆ ವಿಶೇಷ ಪ್ರೀತಿ ಇಟ್ಟಿದ್ದಾರೆ ಹೇಗೆ ಸರ್ ಅದು ಪ್ರಧಾನಿ ಬಗ್ಗೆ?
ಸರ್, ಪ್ರಧಾನಿಯವ್ರು ಯಾರು ಸರ್? ನಮ್ಮ ದೇವರು ಸರ್.
ಅಲ್ಲ, ನಿಮ್ಮ ಮಗನ
ಹೌದೌದು ಸರ್, ಅದಿತ್ತು ಅವ್ರಿಗೆ. ಇದು ಪ್ರಧಾನಿಯವ್ರ ಬಗ್ಗೆ ಭಾರಿ ಅಭಿಮಾನಿ ಅವನು.
ಓಕೆ.
ಏನನ್ನರು ಸರ್?
ಏನನ್ನೋದು ಏನು ಮಾತಾಡ್ತೀವಿ ಸರ್? ಸರ್, ಈಗ ಯಾರೋ ಚಿಕ್ಕ ಮಕ್ಕಳಾದ್ರೆ ಕೇಳ್ಬೋದು, ಈಗ ದೊಡ್ಡ ನೀನು ಬೆಳೆದಿರ್ತೀಯ, ನೀನು ಪ್ಯಾಟ್ ಹಾಕೊಂಡು ಆಚೆ ಹೋದ್ರೆ ನಾನೇ ಕೇಳಲೆ.
ಹೌದೌದು. ಅಲ್ಲ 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 ಅಲ್ಲ, ಮೋದಿಯವ್ರ ಬಗ್ಗೆ ಏನಾದ್ರು ಮಾತಾಡ್ತೀರಾ ನಿಮ್ಮ ಬಗ್ಗೆ ಅಂತ, ಪ್ರಧಾನಿಗಳ ಬಗ್ಗೆ?
ಸೊ ಅವರು ಸರ್ ಪ್ರಧಾನಿಗಳ ಬಗ್ಗೆ ಭಾರಿ ಒಪಿನಿಯನ್, ಒಳ್ಳೆ ಒಪಿನಿಯನ್ ಅವನಿಗೆ. ಹಾಂ, ಅಂಥ ಪ್ರಧಾನಿ ನಮ್ಗೆ ಸಿಕ್ಕಿರೋದೇ ಅದೃಷ್ಟ ನಮಗೆ ಇದು ಅಂತ ಹೇಳೋನು. ನಾನು ಹೇಳಿದೆ, ಮಗನೇ ನಮ್ಮ ತಾತ ಮುತ್ತಾತ ಎಲ್ಲ ರಾಜಕೀಯ ಮಾಡಿ ಏನೂ ಇಲ್ದಂಗೆ ಆಗ್ಬಿಟ್ಟವ್ರೆ, ತಿಕಾ ಮುಚ್ಕೊಂಡು ತೋಟ ಮಾಡಿದ್ದೀನಿ, ತೋಟದಲ್ಲಿ ಗೇಯ್ಕೊಂಡಿರೋ ಬೋಳಿ ಮಗನೇ ಅಂತ ಹೇಳು.
ಅಥವಾ ರಾಜಕಾರಣದ ಕುಟುಂಬದವರು ಸರ್.
ಸರ್, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಆಯ್ತಾ ಸರ್. ನನ್ನ ಮಗ ಮನೋರಂಜನ್ ಹೌದು, ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ನಾವೆಲ್ಲ ರೈತ ಕುಟುಂಬದಿಂದ ಬಂದಂಥವ್ರು, ನಾವು ಪ್ರತಾಪ್ ಸಿಂಹ ಅವರ ಕಾನ್ಸ್ಟಿಟ್ಯೂನ್ಸಿ ಅವರೇ ನಾವೆಲ್ಲ, ಆಯ್ತಾ ಸರ್. ಹಾಗಾಗಿ ಅವನು ನನ್ನ ಮಗ ಒಳ್ಳೆ ಮಗ, ಅವನಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟಿದ್ದೀವಿ, ಬುದ್ಧಿ ಕೊಟ್ಟಿದ್ದೀವಿ, ಎಲ್ಲ ವಿವೇಚನೆ ಕೊಟ್ಟಿದ್ದೀವಿ. ಆ ಮುಂದಕ್ಕೆ ಅವನು ಏನು ಮಾಡ್ತಾವನೆ ಮಾಡ್ತಾವನೆ ಅನ್ನೋದ್ರ ಬಗ್ಗೆ ನಮ್ಗೇನು ಗೊತ್ತಿಲ್ಲ ಸರ್. ಇವತ್ತು ಏನಾಗಿದೆ ಅದು ಖಂಡನೀಯ ಸರ್. ಯಾರೇ ಮಾಡಲಿ, ನನ್ನ ಮಗನೇ ಮಾಡಲಿ, ಇನ್ನೊಬ್ಬರೇ ಮಾಡಲಿ, ಅದು ಭಾರಿ ಖಂಡನೀಯ. ಇವತ್ತು ನನ್ನ ಮಗ ಒಳ್ಳೇದು ಮಾಡಿದ್ರೆ ಒಳ್ಳೇದು, ಕೆಟ್ಟದ್ದು ಮಾಡಿದ್ರೆ ಅವ್ನು ಗಲ್ಲಿಗೆ ಏರಿಸ್ತೀವಿ ಸರ್. ಅವ್ನು ನಮ್ಮ ಮಗನೇ ಅಲ್ಲ ಅವನು.
Ravi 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 down.
ಏನ್ ಸರ್? ಹೌದು ಸರ್. ಏನ್ ಸರ್ ಅದು ಸಂಸತ್ ಯಾರು ಸರ್? ನಮ್ದು ಸರ್. ಎಲ್ಲ ನಿಮ್ಮಂತವ್ರು ಕಟ್ಟಿರೋದು ಸರ್. ಅಂತ ಮಹಾತ್ಮ ಗಾಂಧಿ, ನೆಹರು ಅವರೆಲ್ಲ ಕಷ್ಟಪಟ್ಟು ಕಟ್ಟಿರೋ ಇದಕ್ಕೆ ಅದು ಯಾವನೇ ಆದ್ರೂ ಖಂಡನೀಯ ಸರ್. ಇನ್ನೊಬ್ನೇ ಆಗ್ಲಿ ಇನ್ನೊಬ್ನೇ ಆಗ್ಲಿ, ಅದು ನಾವು ಯಾರು ಒಪ್ಪೋದಿಲ್ಲ ಸರ್.
ಅದಕ್ಕೆ.
ಬೇರೆ.
ಅವರು ಇಡೀ ವರ್ಲ್ಡ್ ಇಂಡಿಯಾಗೆ ಫೇಮಸ್ ಆಗೋರೆ, ನೀವು ಬರೀ ರೋಡ್ ಮಾತ್ರ ಕೇಳ್ತಾ ಇದ್ದೀರ. ಹಿಂಗೆ ಯಾಕೆ ನಮ್ಗೆ ಕೇಳಿದ್ರೆ ಹಣ ಬರ್ತಾ ಇಲ್ಲ ಅಂದ್ಬಿಟ್ಟು.
ನಿಮ್ದು ಯೂಟ್ಯೂಬ್ ಬರುತ್ತಾ? ಯೂಟ್ಯೂಬಲ್ಲಿ ಇದಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.